Honnavar ತಾಲೂಕಿನ ಮುಗಳಿ ಸಮುದ್ರ ತೀರದ 6 ಕಿಲೋಮೀಟರ್ವರೆಗಿನ ಪ್ರದೇಶ ಹಾಗೂ ಅರಣ್ಯ ಪ್ರದೇಶ ಸೇರಿದಂತೆ ಒಟ್ಟು 5959 ಹೆಕ್ಟೇರ್ ಪ್ರದೇಶವನ್ನು ಮುಗಳಿ ಕಡಲ ವನ್ಯಜೀವಿಧಾಮ ಎಂದು ಘೋಷಣೆ ಮಾಡಲಾಗಿದೆ.
ತಾಲೂಕಿನ ಅಪ್ಸರ್ಕೊಂಡದಿಂದ ಮುಗಳಿ ಮಂಕಿಮಡಿಯವರೆಗಿನ 6 ಕಿಲೋಮೀಟರ್ ಉದ್ದದ ಕಡಲ ತೀರ ಮತ್ತು ದಂಡೆಯ ಪ್ರದೇಶ ದೇಶದ 7ನೆಯ ಮತ್ತು ರಾಜ್ಯದ ಮೊದಲನೆಯ ಸಮುದ್ರದ ಅಭಯಾರಣ್ಯವಾಗಿ ಘೋಷಿಸಲ್ಪಟ್ಟಿದೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ನೇತೃತ್ವದ ವನ್ಯಜೀವಿ ಮಂಡಳಿ ಈ ಹಿಂದೆಯೇ ಒಪ್ಪಿಗೆ ನೀಡಿ ಸಚಿವ ಸಂಪುಟದ ಮುಂದಿಟ್ಟಿತ್ತು. ಈ ಅಭಯಾರಣ್ಯ 5960 ಹೆಕ್ಟೇರ್ ಪ್ರದೇಶವನ್ನು ಒಳಗೊಂಡಿದ್ದು, 835.02 ಹೆಕ್ಟೇರ್ ಸಮುದ್ರ ಪ್ರದೇಶವಾಗಿದ್ದು, 835 ಹೆಕ್ಟೇರ್ ಭೂಪ್ರದೇಶವಾಗಿದೆ. ಈ ಪ್ರದೇಶವು 5400 ಹೆಕ್ಟೇರ್ ಕಾಂಡ್ಲಾ ಕಾಡು ಹೊಂದಿದ್ದು, ಹಂಪ್ ಬ್ಯಾಕ್ ತಿಮಿಂಗಲಗಳು, ಸ್ಪಾಟ್ಲೈಟ್ ಶಾರ್ಕ್ಗಳು, ಆಲಿವ್ ರಿಡ್ಲೆ ಆಮೆ ಮರಿಗಳು ಮತ್ತು 80 ಜಾತಿಯ ಸಮುದ್ರ ಪಕ್ಷಿಗಳಂತಹ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳನ್ನು ಹೊಂದಲಿದೆ. ನೇತ್ರಾಣಿ ದ್ವೀಪದ ಬಳಿ 14 ಜಾತಿಯ ಹವಳದ ದಿಬ್ಬ, 50ಕ್ಕೂ ಹೆಚ್ಚು ಫೈಟೋಪ್ಲಾಂಕ್ಟನ್ ಮತ್ತು 100ಕ್ಕೂ ಹೆಚ್ಚು ಜೂಪ್ಲಾಂಕ್ಟನ್ ಪ್ರಭೇದಗಳು, 2 ಜಾತಿಯ ಸಮುದ್ರ ಹುಲ್ಲುಗಳು, 100ಕ್ಕೂ ಹೆಚ್ಚು ಕಡಲ ಕಳೆಗಳು ಸಹ ಅಭಯಾರಣ್ಯದ ಭಾಗವಾಗಿದೆ. ಈ ವನ್ಯಜೀವಿಧಾಮ ನಿರ್ಮಾಣವಾದರೆ ವಿಜ್ಞಾನಿಗಳು ಅಧ್ಯಯನಕ್ಕೆ ಆಗಮಿಸಲಿದ್ದು, ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ಉದ್ಯೋಗ ಸೃಷ್ಟಿಯಾಗಲಿದೆ. ಈಗಾಗಲೇ ಕಾಂಡ್ಲವನ, ಇಕೋ ಬೀಚ್, ಅಪ್ಸರಕೊಂಡಂತಹ ಪ್ರವಾಸಿ ತಾಣಗಳ ಸಾಲಿಗೆ ಹೊಸದಾಗಿ ಇದು ಸೇರ್ಪಡೆಯಾಗಲಿದೆ. ಈ ಹಿಂದೆ ಬಿಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಪ್ರಸ್ತಾವನೆಯನ್ನು ಒಪ್ಪಿ ಬಜೆಟ್ನಲ್ಲಿ 1 ಕೋಟಿ ರೂಪಾಯಿಗಳನ್ನು ನೀಡುವುದಾಗಿ ಘೋಷಿಸಿದ್ದರು. ಕೋವಿಡ್ ಕಾರಣ ಈ ಪ್ರಸ್ತಾವನೆ ಮುಂದೆ ಹೋಗಿತ್ತು. ಹೊನ್ನಾವರದಲ್ಲಿ ಈ ಹಿಂದೆ ಅರಣ್ಯಾಧಿಕಾರಿಗಳಾಗಿದ್ದ ಕೃಷ್ಣ ಉದುಪುಡಿ ಅಪ್ಸರಕೊಂಡ ಇಕೋ ಬೀಚ್ ವಿನಾಯಕವನ ಪವಿತ್ರವನ ರಚಿಸಿ ಪ್ರವಾಸೋದ್ಯಮಕ್ಕೆ ಚಾಲನೆ ನೀಡಿದ್ದರು.
ನಂತರ ಬಂದ್ ಅರಣ್ಯಾಧಿಕಾರಿ ವಸಂತ್ ರೆಡ್ಡಿ ಈ ಯೋಜನೆಗಳನ್ನು ವಿಸ್ತರಿಸಿದರು. ಈಗಿನ ಅರಣ್ಯ ಅಧಿಕಾರಿ ಯೋಗೀಶ್ ರಾಜ್ಯದಲ್ಲಿ ಪ್ರಥಮ ಕಡಲ ವನ್ಯಜೀವಿಧಾಮಕ್ಕೆ ಶ್ರಮಿಸುವುದರಿಂದ ಇಂದು ಮುಗಳಿ ಕಡಲ ವನ್ಯಜೀವಿಧಾಮ ಘೋಷಣೆಯಾಗಿದೆ. ಕೆಳಗಿನೂರು ವಿಎಸ್ಎಸ್ ಅಧ್ಯಕ್ಷರು, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಗಣಪಯ್ಯ ಗೌಡ, ಯಕ್ಷಗಾನ ಕಲಾವಿದರಾದ ಕೆರೆಮನೆ ಶಿವಾನಂದ್ ಹೆಗಡೆ, ಹೋಟೆಲ್ ಉದ್ದಿಮೆದಾರರಾದ ಮರಿಭಟ್ ಗುಣವಂತೆ, ಮುಗಳಿ, ಅಪ್ಸರ್ಕೊಂಡ ಭಾಗದ ಸಾರ್ವಜನಿಕರು ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸಿದ್ದಾರೆ. Nudisiri news desk, Honnavar.